ಎಲ್ರಿಗೂ ನಮಸ್ಕಾರ. ಆ, ಇವತ್ತು ತುಂಬಾನೇ ಒಂದು ಸ್ಪೆಷಲ್ ದಿನ ಅಂತಲೂ ಹೇಳ್ಬೋದು, ತುಂಬ ಖುಷಿವಾಗಿರುವಂಥ ಒಂದು ದಿನನೂ ಹೇಳ್ಬೋದು. ಆ, ಈ ಕಾಂಬಿನೇಷನ್ ಇಷ್ಟು ಬೇಗ ಆ, ಈ ಒಂದು ಮಟ್ಟದಲ್ಲಿ ಲಾಂಚ್ ಆಗತ್ತೆ, ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ, ತುಂಬಾನೇ ಖುಷಿ ಆಗ್ತಿದೆ. ಟು ಸ್ಟಾರ್ಟ್ ವಿತ್ rajvardan ಅವರು, I think that he's one of the most hardworking people that I have seen and met in a really long time. ಅಂದ್ರೆ ಒಂದು ಆಕ್ಟರ್ ಆಗಬೇಕು ಅಂದ್ರೆ, ಸಿ, ಸ್ಟಾರ್ ಬೇರೆ, ಲಕ್ ಬೇರೆ, ಟೈಮಿಂಗ್ ಅದೆಲ್ಲ of course is really really important, but ಒಂದು ಸ್ಟಾರ್ಡಮ್ ರೀಚ್ ಆಗೋದು is a very momentary thing, but maintaining that whole star ability, traction about yourself is something that really really matters. And ಅದಕ್ಕಂತ ಆ, ಅದ್ರ ಹಿಂದೆ ತುಂಬಾನೇ ಸ್ಟ್ರಗಲ್ಸ್ ಇದೆ, ಅದ್ರ ಹಿಂದೆ ತುಂಬಾನೇ ಕಷ್ಟ ಇದೆ, ಅದ್ರ ಹಿಂದೆ ತುಂಬಾ ಶ್ರಮ ಇದೆ ಶ್ರಮ ಇದೆ ಆ್ಯಂಡ್ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು it's it's not a one day job ಅಂತ ನನ್ನ ಅಭಿಪ್ರಾಯ. Because ಇವತ್ತು this is my fifteenth year in the film industry, so ನಾನು ಎಲ್ಲ ಥರದ್ದು ಸ್ಟ್ರಗಲ್ಸ್, ಎಲ್ಲ ಥರದ್ದು ಪಾಸಿಟಿವ್ಸ್, ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. So I when I look at him as an actor, I feel very happy because he has a never letting go and never giving up spirit. So all the best ನಿಮಗೆ, ಒಳ್ಳೇದಾಗ್ಲಿ. ಆ, ಇವತ್ತು ನಿಮ್ಮ barn swallow is a very special bird for people who don't know, and uh, it has a very intense meaning. It's somebody, it's that bird that never gives up, has a leading power and has a lot of positivity and believes in growth. So uh, I don't think he knew about it uh, initially. And ನನಗೆ ನನಗೆ ಹೇಳ್ಬೇಕು, thank you so much Sharada, thank you so much for supporting Rajvardan as always. And uh, when we discussed it initially, it's just something that came to him when we had a conversation about this ಅಲ್ವಾ. And then um, I think it's coincidence how this bird and this name has come into play in your life and how your characteristics are matching with that. So now discussion ಮಾಡಿದಾಗ I'm like, it's a very interesting name, and ಈ ಥರ ಯೂಶುವಲ್ ಆಗಿ um, it it pertains to a lot of positivity ಅಂತ. So I'm wishing you all the best. And uh, of course Jaava, ಅವ್ರು ಹೇಳ್ದಾಗೆ ನಾವು ಮೀಟ್ ಮಾಡಿದ್ದು ಮೂರ್ ಜನ ಒಂದು ತುಂಬಾನೇ ಆ, ಬೇರೆ ರೀತಿಯಾದ, ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ, ಲೈನ್ಗೆ ಮೀಟ್ ಮಾಡಿದ್ದು. ಚಕ್ರವರ್ತಿ ಅವರು ಮೀಟ್ ಮಾಡಿದಾಗ he told me, ನೀವು ಆ, ಮೇಲ್ಕೋಟೆಯಿಂದ ಡೆಲ್ಲಿ ಟ್ರಾವೆಲ್ ಮಾಡಕ್ಕೆ ರೆಡಿ ಇದ್ದೀರಾ? ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡಕ್ಕೆ ರೆಡಿ ಇದ್ದೀರಾ? ಲೈಕ್, ಏನ್ ಮಾತಾಡ್ತಿದ್ದೀರಾ ನೀವು ನೀವು I know that you have a very distinctive way of thinking and thought process, ಆದ್ರೂ ಏನೋ ಇದೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಆ, ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ. And I am really happy to be a part of this film, ಯಾಕಂದ್ರೆ ಆಮ್, ಇನ್ನು ಮುಂದೆ ಬರ್ತಾ ದಿನದಲ್ಲಿ ಆ, ಗೊತ್ತಾಗತ್ತೆ ನಿಮ್ಗೆಲ್ರಿಗೂ that what kind of character this is, specially written for me. And ಯಾರ್ಯಾರು ನನಗೆ ತುಂಬಾ ಹತ್ರದಿಂದ ನೋಡಿರೋರು ಅವ್ರಿಗೆಲ್ಲರಿಗೂ ಗೊತ್ತು ನನ್ನ ಜರ್ನಿ ಯಾವ ತರ ಇದೆ. I've seen Positives, negatives, struggles ಎಲ್ಲ ಇದೆ ನನ್ನ ಲೈಫಲ್ಲಿ. ಆ್ಯಂಡ್ ಈ ಸಿನಿಮಾದಲ್ಲಿ ಕೂಡ there's a lot of relatability to my personal character and the character of the film. So thank you so much Chakravarthy ಅವರೇ, thank you so much Rajvardhan. I am truly honoured to be part of this film and looking forward to fantastic journey together. ಮತ್ತೆ ಎಲ್ಲ ಸರ್ ಮಾತಾಡ್ತಾರೆ. Thank you so much for your patience and have a great day.
ತುಂಬ ಖುಷಿ ಆಗುತ್ತೆ. ಅಂದರೆ ನನ್ನ ಮೊದಲನೇ ಹಂತದಿಂದ ನೀವೆಲ್ಲರೂ ಜೊತೆಲಿದ್ದು, ನಾನು ತಪ್ಪು ಮಾಡಿದಾಗ ಒಳ್ಳೆ ನಾಲ್ಕು ಲೈನ್ಸ್ ಬರೆದು ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಿರೋದ್ರಿಂದನೇ ಈ ಥರ ಹೊಸ ಹೊಸ ಪ್ರಯತ್ನಗಳಿಗೆ ನಮಗೆ ಸ್ಫೂರ್ತಿ ಆಗುತ್ತೆ. ಸೊ ನಿಮ್ಗಳೆಲ್ಲರ ಶಕ್ತಿಯಿಂದನೇ ನಾನು ಈ ಥರ ಸಿನಿಮಾ ಇಂಡಸ್ಟ್ರಿಲಿ ಬರೀ ಆ್ಯಕ್ಟರ್ ಆಗಿ ಇಲ್ಲದೆ ಬೇರೆ ಏನಾದ್ರು ಮಾಡ್ಬೋದು ಅನ್ನಿಸ್ದಾಗಲೇ ಒಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದ್ದು. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಬ್ಬ ಕಲಾವಿದನ ಮಗ. ನನ್ನ ತಂದೆ ನಲವತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ಕೊಂಡ್ ಬಂದಿದ್ದವರು. ಸೊ ಅವತ್ತಿನ ಕಾಲದಲ್ಲೇ ಅವರು ಪ್ರೊಡಕ್ಷನ್ ಮಾಡಿ, ಸೀರಿಯಲ್ ಮಾಡಿ, ಸಿನಿಮಾ ಮಾಡಿ, ಒಂದಷ್ಟು ಹರ್ಡಲ್ಸ್ಗಳನ್ನ ಫೇಸ್ ಮಾಡಿ, ಅದನ್ನ ನಾನು ನೆಕ್ಸ್ಟ್ ತಗೊಂಡು ಹೋಗ್ಲೇಬೇಕಾಗತ್ತೆ. ಕಲಾವಿದನಾಗಿ ನಾವು ಪೇಮೆಂಟ್ ತಗೊಂತೀವಿ, ಆಕ್ಟ್ ಮಾಡ್ತೀವಿ, ಅದೆಲ್ಲ ಮುಗೀತು. Then what next? ನಮ್ಮ ಸಿನಿಮಾಗಳನ್ನ ನಾವು ಮಾಡ್ಕೊಬೇಕಲ್ಲ. ನಮ್ಮ ಮೈಂಡ್ ಸೆಟ್ ಇರುವಂತ ಒಂದಷ್ಟು ಫ್ರೆಂಡ್ಸ್ಗಳನ್ನ ಜೊತೆಲಿಟ್ಕೊಂಡು ಒಂದಷ್ಟು ಕೆಲಸಗಳು ಮಾಡ್ಬೇಕಾಗತ್ತೆ. ಸೊ ಆ ಥರ ಪ್ರಯತ್ನದಲ್ಲಿ ನಾನು ಒಂದು ಸಂಸ್ಥೆನ ಹುಟ್ಟಾಕಿದ್ದು, ಬಾನ್ ಸಾಲೋ ಕಂಪನಿ ಅಂತ. ಸೊ ಈ ಕಂಪ್ನಿ ಟೂ ಇಯರ್ಸ್ ಬ್ಯಾಕಿಂದನೇ ಆಪರೇಷನ್ಸ್ ನಡೀತಾ ಇತ್ತು. ಆ್ಯಂಡ್ ಈ ಕಂಪ್ನಿಲಿ ತುಂಬ ಒಳ್ಳೊಳ್ಳೆ ರೈಟರ್ಸ್ಗಳಿದ್ದಾರೆ, ತುಂಬ ಒಳ್ಳೊಳ್ಳೆ ಟೀಮ್ಗಳಿದೆ, ನನಗೆ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ಗಳಿದೆ. ಸೊ ಅದ್ಭುತವಾದ ಒಂದು ಸಿನಿಮಾಗೆ ಏನೆಲ್ಲ ಬೇಕು ಅದನ್ನೆಲ್ಲ ಬ್ಯಾಕ್ಗ್ರೌಂಡಿಂದ ಬ್ಯಾಕ್ಗ್ರೌಂಡ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ವಿ. ಝೀರೋ ಸ್ಕ್ರಾಚಿಂದ ವರ್ಕ್ ಮಾಡಿದ್ವಿ. ಆಲ್ರೆಡಿ ನನ್ನ ಹತ್ರ ನಾಲ್ಕು ಒಳ್ಳೊಳ್ಳೆ ಕತೆಗಳಿದೆ. And why why Jaava, then why Chakri sir ಈ ಪಿಕ್ಚರ್ಗೆ ಅಂತ ಹೇಳಿದ್ರೆ, ನನ್ನ ಬಿಚ್ಚುಗತ್ತಿ ಸಿನಿಮಾಯಿಂದನೂ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ನನಗೆ ಚಕ್ರಿ ಅಣ್ಣ. Then ಪ್ರೆಸ್ಸಲ್ಲಾಗಿರ್ಬೋದು, ನನ್ನ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಿ ಆಗಿರ್ಬೋದು, ಯಾವುದೇ ಆಗಲಿ ಪ್ರತಿಯೊಂದು ಹಂತದಲ್ಲೂ ಗೈಡ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮಿಬ್ಬರದ್ದು ರಿಲೇಷನ್ ಒಂದು ಐದಾರು ವರ್ಷದ ಹಳೇ ರಿಲೇಷನ್ನು. ಸೊ ಪ್ರತಿಯೊಂದು ಹಂತದಲ್ಲೂ ನಾನು ಯಾವುದೋ ಒಂದು ಕತೆ ಒಪ್ಕೊಂಡಾಗ, ನೀನು ಈ ಥರ ಅಲ್ಲ ಕತೆ ಮಾಡಬೇಕು, ನೀನು ಬೇರೆ ಥರದ್ದು ಮಾಡಬೇಕು, ಒಂದು ಕಂಟೆಂಟ್ ಕತೆ ಮಾಡಬೇಕು, ಆ ಥರ ಹೇಳಿ ಪ್ರತಿ ಹಂತದಲ್ಲೂ ಹೇಳ್ಕೊಂಡ್ ಬರ್ತಾ ಇದ್ರು. ಈ ಕತೆನ ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ಹಿಂದೆನೆ ಕೇಳಿದ್ದು. ಇದು ಆಕ್ಚುಲಿ ಇದೊಂಥರ ಹಾಂಟಿಂಗ್ ಕತೆ ಇದು. ಅಂದ್ರೆ ತುಂಬಾ ಜನ ಇಂಡಸ್ಟ್ರಿಲಿ ಇರೋರಿಗೆ ಈ ಘಟನೆ ನಡೆದಿದೆ, ಅದು ಗೊತ್ತಿಲ್ಲ. ಒಂದು ಏಯ್ಟೀಸ್ ಅಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಸೊ ತುಂಬಾ ಹಾಂಟ್ ಮಾಡುತ್ತೆ ಆ ಘಟನೆ. ಚ- ಚಲನಚಿತ್ರ ರಂಗದಲ್ಲಿ ಇರೋರಿಗೆ ಗೊತ್ತಿಲ್ಲ ಅಂದ್ರೆ ಅದು ಹೊರಗಡೆ ವಿ- ಅವ್ರಿಗೆ ತುಂಬಾ ಹೊಸ ವಿಷಯ. ಸೊ ಇದು ನನಗೆ ತುಂಬಾ ನಾವು ಮಾಡ್ಬೇಕಲ್ಲ, ನಾವು ಮಾಡ್ಬೇಕಲ್ಲ ಅನ್ನಿಸ್ತು. Then ತುಂಬಾ ಫ್ರೆಂಡ್ಸ್ಗಳ ಸಪೋರ್ಟ್ ಇರೋದ್ರಿಂದ, ಸಿ, ಯಾವತ್ತೇ ಆಗಲಿ ನನಗೆ ನಿರ್ಮಾಪಕ ಅಂತ ಹಾಕ್ಸ್ಕೊಬೇಕು, ನನ್ನ ಹೆಸರು ಹಾಕೊಬೇಕು ಅನ್ನೋದು ಎಲ್ಲೂ ಇಲ್ಲ ನನಗೆ. ನನಗೆ ಒಳ್ಳೆ ಸಿನಿಮಾ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರನೇ ನಾನು ಪ್ರೊಡ್ಯೂಸ್ ಬೈ ಬಾನ್ ಸಾಲೋ ಕಂಪ್ನಿ ಅಂತಾನೆ ಹಾಕಿರೋದು.
ಸೊ ಈ ಪ್ರೊಡಕ್ಷನ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ಕಂಟೆಂಟ್ಗಳು ತುಂಬಾ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ ಅಂತ ನಾನು ನಾನು ತುಂಬಾ ಪ್ರಾಮಿಸ್ ಮಾಡ್ತೀನಿ. Then ಈ ಸಿನಿಮಾ ನನ್ನೊಬ್ಬನಿಗೆ ಅಲ್ಲ, ಈ ಬ್ಯಾನರ್ ನನ್ನ ನಾನೊಬ್ಬನೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ಆ ಕತೆಗೆ ಯಾರ್ಯಾರು ಸೂಟ್ ಆಗ್ತಾರೆ, ಆ ಥರದ್ದು ಎಲ್ಲರನ್ನೂ ಹಾಕೊಂಡು ಒಟ್ಟುಗೂಡಿಸಿ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಕನಸು. Then ನಾವು then Ragini ma'am two years ನಾನು ಜೊತೆಲಿ ಟ್ರಾವೆಲ್ ಮಾಡ್ತಾ ಇದೀವಿ. ನಾವಿಬ್ರು ಸಿನಿಮಾ ಮಾಡಬೇಕು ಅಂತ ಬಂದಾಗ ಯಾವ ತರ ಸಿನಿಮಾ ಮಾಡ್ಬೋದು, ಯಾವ ಸ್ಕ್ರಿಪ್ಟ್ ಮಾಡ್ಬೋದು, ಆಕ್ಚುಲಿ ನಮಗೆ ಬೇರೆ ಬೇರೆ ಕತೆಗಳು ಬಂತು. ಸೊ ತುಂಬಾ ದೊಡ್ಡದಾಗಿ ಏನಾದ್ರು ಮಾಡೋಣ ಅಂತ ಹೊರಟಾಗ ಈ ಕತೆ ಅಲ್ಲ, ಬೇರೆ ಯಾವುದೋ ಕತೆಗೆ ನಾವೆಲ್ಲ ಮೂರು ಜನನು ಸೇರಿದ್ದು ಆ ಕತೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. Then ಅದೇ ನಮ್ಮ ನೆಕ್ಸ್ಟ್ ಸ್ಟೆಪ್. ಈ ಈ ಸಿನಿಮಾ ಆದ್ಮೇಲೆ ಅದನ್ನ ಮಾಡಬೇಕು ಅಂತಿದೀವಿ. ನಮ್ಮನ್ನ ನಂಬಿ ಒಂದು ಸಿನಿಮಾಗೆ ಡೇಟ್ ಕೊಡ್ತಾರೆ ಅಂದ್ರೆ ಅವ್ರನ್ನ ನಾವು ಬೇರೆ ತರ ಹಾಕೊಳಕ್ಕಾಗಲ್ಲ, ಅಂದ್ರೆ ಬೇರೆ ತರ ಯೂಸ್ ಮಾಡ್ಕೊಳಕ್ಕಾಗಲ್ಲ. ಸೊ ಒಂದು ಪ್ರಾಪರ್ ಆಗಿರೋದು ಒಂದು ಕಂಟೆಂಟ್ನೇ ಹೊಡಿಬೇಕು ನಾವು ಹೊಡೆದ್ರೆ. ಸೊ ಪ್ರಾಪರ್ ಆಗಿ ಒಂದು ತುಂಬಾ ಬೇರೆ ತರದ ರೈಟಿಂಗ್ ಇರುವಂತ ಒಂದು ಸಿನಿಮಾ ಮುಂದಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗುತ್ತೆ. ತುಂಬಾ ಅದ್ಭುತವಾಗಿ ಈ ಸಿನಿಮಾ ಬರುತ್ತೆ.
Thank you, sir.